ಮಡಿಕೇರಿಯ ಎಎಲ್‌ಜಿ ಕ್ರೆಸೆಂಟ್ ಶಾಲೆಯು ನಾಗರಿಕ ಸೇವೆಗಳ ಕೋರ್ಸನ್ನು ಪ್ರಾರಂಭಿಸುವ ಮೂಲಕ ಹಾಗೂ ನಾಗರಿಕ ಸೇವೆಗಳ ಕೋರ್ಸ್ಗಳ ಪಾತ್‌ವೇ ಮತ್ತು ನ್ಯಾವಿಗೇಟರ್ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಆಯೋಜಿಸುವ ಮೂಲಕ ತನ್ನ ಶೈಕ್ಷಣಿಕ ಪ್ರಯಾಣದಲ್ಲಿ ಗಮನಾರ್ಹ ಮೈಲುಗಲ್ಲನ್ನು ಗುರುತಿಸಿದೆ. ಮುಖ್ಯ ಅತಿಥಿಯಾಗಿ ಜಿಲ್ಲಾ ಪಂಚಾಯತ್ನ ಉಪಕಾರ್ಯದರ್ಶಿ ಚಂದ್ರಶೇಖರ್ ಅವರು ನಾಗರಿಕ ಸೇವೆಗಳ ಪಾತ್‌ವೇ ಪುಸ್ತಕ ಬಿಡುಗಡೆ ಮಾಡಿದರು. ತಮ್ಮ ಭಾಷಣದಲ್ಲಿ ಅವರು ವಿದ್ಯಾರ್ಥಿಗಳು ಪ್ರತಿಷ್ಠಿತ ನಾಗರಿಕ ಸೇವೆಗಳ ಆಕಾಂಕ್ಷೆಯನ್ನ ಹೊಂದಲು ಪ್ರೇರೇಪಿಸಿದರು. ಅವರು ಚಿಕ್ಕ ವಯಸ್ಸಿನಿಂದಲೇ ನಾಯಕತ್ವ, ಶಿಸ್ತು ಮತ್ತು ಸಾರ್ವಜನಿಕ ಸೇವೆಗೆ ಬದ್ಧತೆಯ ಮನೋಭಾವವನ್ನು ಬೆಳೆಸಿಕೊಳ್ಳುವಂತೆ ಹೇಳಿದರು.
Mr. Bashir sir, MIEF Secretary, to our program. Welcome you, sir.
ಸಂವಿಧಾನದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿರೋದು ಮಹಾನ್ ನಮ್ಮ ಅಂಬೇಡ್ಕರ್ ಸಾಹೇಬರು ಕಾರ್ಯಾಂಗಕ್ಕೆ. ಕಾರ್ಯಾಂಗ ಉತ್ತಮವಾಗಿ ಕೆಲಸ ಮಾಡಬೇಕು ಅಂದ್ರೆ ನಮ್ಮ ಈ ಚುನಾಯಿತ ಪ್ರತಿನಿಧಿಗಳ ಸರ್ಕಾರ ಮಾಡಿದಂತ ಯೋಜನೆಗಳನ್ನ ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸಬೇಕು, ಸೌಲಭ್ಯನ ಕೊಡಬೇಕು ಅಂದ್ರೆ ಕಾರ್ಯಾಂಗದ ಅಧಿಕಾರಿಗಳು ಬಹಳ ಸಮರ್ಥರಾಗಿರ್ಬೇಕು. ಆ ನಿಟ್ಟಿನಲ್ಲಿ ಈ ಸಂವಿಧಾನದಲ್ಲೇ ಈ ನಾಗರಿಕ ಸೇವೆಗಳು, ಸಿವಿಲ್ ಸರ್ವಿಸ್ ಅನ್ನೋ ಒಂದು ಕಾನ್ಸೆಪ್ಟ್ನ ತಂದರು. ಅದರಲ್ಲಿ ಸಿವಿಲ್ ಸರ್ವಿಸ್ ನಮ್ಮ UPSC, Union Public Civil Service, ಅದು ಕೇಂದ್ರದಲ್ಲಿರುತ್ತೆ. KPSC, Karnataka Public Civil Service. ನನ್ನ ಪ್ರೀತಿಯ ಮಕ್ಕಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲರೂ ಕೂಡ ಒಂದು ಆಸೆ ಇಟ್ಕೊಂಡಿರ್ತೀರಿ, ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಪೈಲಟ್ ಆಗಬೇಕು, ಅಥವಾ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ ಆಗಬೇಕು, ಅಥವಾ ಒಳ್ಳೆ ಪೊಲಿಟಿಷಿಯನ್ ಆಗಬೇಕು, IAS ಆಗಬೇಕು, KAS ಆಗಬೇಕು, ಏನೋ ಒಂದು ಇಟ್ಕೊಂಡಿರ್ತೀರಿ. ಬಟ್ ನಿಮ್ಮ ಆಸೆ ಯಾವಾಗಲೂ ಅದು ಡೌನ್ ಆಗಬಾರ್ದು, ಅಂದ್ರೆ ಅದನ್ನ ನಿರಾಸೆ ಮಾಡ್ಕೋಬಾರ್ದು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಗಳೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ಶಿಕ್ಷಣ ಸಂಸ್ಥೆಗಳ ಕೇಂದ್ರ ಸಮಿತಿ ಅಧ್ಯಕ್ಷ ಜನಾಬ್ ಮೂಸಬ್ಬ ಪಿ ಬ್ಯಾರಿ ವಹಿಸಿದ್ರು. ಅವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ನಾಗರಿಕ ಸೇವೆಗಳ ತರಬೇತಿಯ ಪ್ರಯೋಜನಗಳನ್ನು ಎತ್ತಿ ತೋರಿಸಿದರು. ಇದು ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸುವುದಲ್ಲದೆ ವೃತ್ತಿ ಮಾರ್ಗದರ್ಶನವನ್ನು ನೀಡುತ್ತೆ ಅಂತ ಹೇಳಿದರು. ಮೀಫ್ ಮೂಲಕ ಅನೇಕ ಹಿಂದುಳಿದ ವಿದ್ಯಾರ್ಥಿಗಳು ಪ್ರಯೋಜನವನ್ನು ಪಡೆದಿದ್ದಾರೆ ಎಂದರು.
ಇದನ್ನ ಸಣ್ಣ ಕ್ಲಾಸಿನಿಂದಲೇ ನಿಮಗೆ ಬಿತ್ತಿದಾಗ ಅದು ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಡಾಕ್ಟರ್ APJ Abdul Kalam ರವರು ಭಾರತದ ಮಾಜಿ ರಾಷ್ಟ್ರಪತಿ. ವಿದ್ಯಾರ್ಥಿಗಳಲ್ಲಿ ಬಹಳ ಪ್ರೀತಿಯನ್ನ ಮತ್ತು ವಿದ್ಯಾರ್ಥಿ ಸಮುದಾಯ ಮುಂದೆ ಈ ರಾಷ್ಟ್ರದ ಒಂದು ಶಕ್ತಿ ಆಗಬೇಕು, ಈ ರಾಷ್ಟ್ರದ ಒಂದು ಸೊತ್ತಾಗಬೇಕು ಅಂತ ದೃಷ್ಟಿಯಲ್ಲಿ ಬಹಳಷ್ಟು ಕನಸನ್ನ ಕಂಡವರು ಮತ್ತು ಅದರಲ್ಲಿ ಒಂದು ಯಶಸ್ಸನ್ನು ಕೂಡ ಕಂಡಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಕನಸಿನ ಬೀಜವನ್ನು ಬಿತ್ತಬೇಕು. ವಿದ್ಯಾರ್ಥಿಗಳು ಕನಸನ್ನ ಕಾಣಬೇಕು. ನಾನು ಏನಾಗಬೇಕು, ಏನಾಗಬಾರ್ದು, ಏನಾಗಬೇಕು ಅಂತ ಹೇಳುವಂತ ಒಂದು ಕನಸನ್ನು ಕಾಣಬೇಕು ಅಂತ APJ Abdul Kalam ಅವರು ಹೇಳ್ತಾರೆ. ಆ ಕನಸು ಕಾಣಬೇಕಾದ್ರೆ ಆ ಕನಸಿನ ಬೀಜವನ್ನ ಬಿತ್ತುವಂತಹ ಕೆಲಸ ಆಗ್ಬೇಕು. ಯಾವ್ದಾದ್ರೂ ಒಂದು ಬಿತ್ತನೆ ಮಾಡಿದ್ರೆ ಮಾತ್ರ ಅದು ಬೆಳೆಯಾಗಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈ ಬಿತ್ತನೆ ಕೆಲಸವನ್ನ ಮಾಡಬೇಕಾದ್ರೆ ಅದಕ್ಕೆ ಇಂತಹ ಕ್ರೆಸೆಂಟ್ನಂತಹ ಸ್ಕೂಲ್ಗಳು ಮುಂದೆ ಬಂದಾಗ, ಮೀಫ್ನಂತಹ ಒಕ್ಕೂಟಗಳು ಶಿಕ್ಷಣದಲ್ಲಿ ಮುಂದೆ ಬರಲಿಕ್ಕೆ ಒಂದು ಕನಸನ್ನ ಕಾಣುವಂತಹ ಒಕ್ಕೂಟಗಳು ಮುಂದೆ ಬರುವಾಗ ಆ ಒಂದು ಕನಸನ್ನ ಬೀಜವನ್ನು ಬಿತ್ತಲಿಕ್ಕೆ ಸಾಧ್ಯ ಆಗ್ತದೆ. ಆ ಕನಸು ನಿಮ್ಮಲ್ಲಿ ಆ ಬಿತ್ತು ನಿಮ್ಮಲ್ಲಿ ಬೀಜ ಮೊಳೆಯೊಳಕೆಯಾಗಿ ಅದೊಂದು ಕನಸಾಗಿ ಮುಂದೆ ಬಂದು ನಿಮ್ಮ ಜೀವನದಲ್ಲಿ ಅದೊಂದು ದೊಡ್ಡ ಹುದ್ದೆಯಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಒಂದು ಕಾಲದಲ್ಲಿ IAS, IPS, KAS ಅಥವಾ ಯಾವುದಾದ್ರೂ ಒಂದು ಹುದ್ದೆಗೆ ಹೋದಾಗ ಇಂತಹ ಶಿಬಿರಗಳನ್ನು ನೆನಪಿಸ್ಕೊಳ್ತೀರಿ. ನನ್ನ ಜೀವನದ ಬಾಲ್ಯ ಜೀವನದಲ್ಲಿ ನಾನು ಏನು ಮಾಡಿದ್ದೇನೆ, ಬಾಲ್ಯ ಜೀವನದಲ್ಲಿ ಶಾಲಾ ಸಮಯದಲ್ಲಿ ಇಂತಹ ಒಂದು ಪ್ರೇರಣಾ ಶಿಬಿರ ಆದ ಕಾರಣ ನಮಗೆ ಇಂತಹ ಒಂದು ಹುದ್ದೆಗೆ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾವು ಹೇಳ್ತೇವೆ. ಇವತ್ತು ಬಹಳ ಕಾಂಪಿಟೇಟಿವ್ ಜಗತ್ತಿನಲ್ಲಿ ನಾವಿದ್ದೇವೆ, ಸ್ಪರ್ಧಾತ್ಮಕ.
ಆಗ್ತೇನೆ ಅಂತ ಹೇಳ್ತಾರೆ, ಕೆಲವು ಜನ ಟೀಚರ್ ಆಗ್ತೇನೆ ಅಂತ ಹೇಳ್ತಾರೆ, ಕೆಲವು ಜನ ಏನೂ ಇಲ್ಲ ಅಂತಾರೆ, ಏನು ಆಲೋಚನೆ ಮಾಡಿಲ್ಲ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಒಂದು ಉತ್ತೇಜನ ಕೊಡಲಿಕ್ಕಾಗಲಿ ಮತ್ತು ಯಾವುದೆಲ್ಲ ಬೇರೆ ಬೇರೆ ಆಸಕ್ತಿದಾಯಕ ವಿಷಯಗಳಿದೆ ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಇರುವಂಥ ಒಂದು ವ್ಯವಸ್ಥೆ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಮೀಫ್ ಸಂಸ್ಥೆ ಪ್ರಾರಂಭ ಮಾಡಿರುವಂಥ ಈ ಸಿವಿಲ್ ಸರ್ವಿಸ್ ಪರೀಕ್ಷೆ ಇದೆ. ಅದರಲ್ಲಿ ಟೋಟಲ್ ಒಂದು ಎರಡು ಸಿವಿಲ್ ಸರ್ವಿಸ್ ಎಕ್ಸಾಮ್ಗಳಿದೆ. ಅದು ಇಲ್ಲಿ ನಾವು ನಮ್ಮ ಶಾಲೆಯಲ್ಲಿ ಅದರ ಒಂದು ತರಗತಿಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ಮೀಫ್ ತನ್ನ ಸಂಪೂರ್ಣ ಸಹಕಾರವನ್ನು ಸಹ ಕೊಡ್ತದೆ. ಅದರಿಂದ ತಿಂಗಳಿಗೆ ಒಮ್ಮೆ ಒಬ್ಬರು ಬಂದು ನಮಗೆ ಇದಕ್ಕೆ ಮಾರ್ಗದರ್ಶನ ನೀಡಲಿಕ್ಕೆ ಅಡ್ಡದ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ.
ಇಲ್ಲಿ ಸೇರಿದ್ದೇವೆ. ಯಾಕಂದರೆ IAS, UPS service ಇದರ ಬಗ್ಗೆ ಒಂದು small introductory to the high school students. ಮೀಫಿನ ಉದ್ದೇಶ ಏನಂತ ಹೇಳಿದರೆ, ಸ್ಪೆಷಲಿ ಇನ್ ದಕ್ಷಿಣ ಕನ್ನಡ ಈ ಭಾಗದ ಜನರು ನಾವೇನಾಗಬೇಕಂತ ಹೇಳಿದ್ರೆ doctors, engineers, top most. Even in ಈ ನಮ್ಮ ಕಡೆ ಒಳ್ಳೊಳ್ಳೆ ಡಾಕ್ಟರ್ಸ್ಗಳಿದ್ದಾರೆ, ಇಲ್ಲಿದ್ದಾರೆ. ಈ civil service, Union Public Service exams, IAS, KAS ಅಂತ ಹೇಳೋದನ್ನು, specially on IAS ಅಲ್ಲಿ ತುಂಬಾ ಕಡಿಮೆ. ಯಾಕಂತ ಹೇಳಿದ್ರೆ ಅದರ ಬಗ್ಗೆ ಅವೇರ್ನೆಸ್ ಇಲ್ಲ ಅಂತ. ಸೊ ಮೀಫ್ ಅದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಜಸ್ಟ್ ನಮ್ಮ ವಿದ್ಯಾರ್ಥಿಗಳಿಗೆ. ಸೊ ಈ ಹೈಸ್ಕೂಲ್ನಿಂದಲೇ, ಸೊ 8, 9 ಸ್ಟೂಡೆಂಟ್ಸ್ಗೆ ಈ ಒಂದು ಇದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್.
ಅತ್ಯಂತ ಹೆಮ್ಮೆಯ ಒಂದು ದೇಶವನ್ನಾಗಿ, ಅತ್ಯಂತ ಪ್ರಪಂಚದಲ್ಲೇ ಅತ್ಯಂತ ಹೆಮ್ಮೆಯ ಒಂದು ರಾಷ್ಟ್ರವನ್ನಾಗಿ ಪರಿವರ್ತಿಸುವಂತಹ ಒಂದು ವಿದ್ಯಾರ್ಥಿಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಅವಕಾಶವನ್ನ ಇವತ್ತು ಕ್ರೆಸೆಂಟ್ ಶಾಲೆಯ ಪ್ರತಿ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಯಾಕೆಂತ ಹೇಳಿದ್ರೆ, 8ನೇ ತರಗತಿ ವಿದ್ಯಾರ್ಥಿಗಳಿಗೇನೆ ಇವತ್ತು IAS, IPS ನಂತಹ ಹುದ್ದೆಯಲ್ಲಿ ಸೇರಿ ಅದನ್ನು ಓದುವಂತಹ ಒಂದು ಅವಕಾಶ, ಅದರಲ್ಲಿ ಏನು, ಯಾವ ರೀತಿ ನಾವು ಓದಿದರೆ IAS, IPS ಅನ್ನು ಗಳಿಸಬಹುದು ಎಂಬುದರ ಬಗ್ಗೆ ಈ ಅತ್ಯಂತ ಸಣ್ಣ ಪ್ರೈಮರಿ ಶಾಲೆಗಳಲ್ಲೇ ಅದರ ಮಾಹಿತಿ ಸಿಕ್ಕಿದಾಗ.
I have got a relationship, a long relationship with Crescent. Around 5 to 6 years, 7 years, we are doing so many competitive exams like we conduct here, about Shaheen we conducted here, so many activities we have conducted, even many programs what with our family group, what PP Foundation is there. We used to conduct some programs here and they have given us a platform.
What is MIF? ಮೀಫ್ ಅಂತ ಹೇಳಿದರೆ ಮುಸ್ಲಿಂ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ. ಇದು 25 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಂದೆರಡು ಮುಸ್ಲಿಂ ವಿದ್ಯಾಸಂಸ್ಥೆಗಳು ಸ್ಥಾಪನೆಗೊಂಡಾಗ ಅದರಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡುವುದಕ್ಕಾಗಿ ಒಂದು ಫೆಡರೇಷನ್ ಅನ್ನು BA ಮೊಯ್ದೀನ್ರವರು ಶಿಕ್ಷಣ ಸಚಿವರಾಗಿದ್ದಾಗ ರಚಿಸಿದರು.
ಈ ಕಾರ್ಯಕ್ರಮದಲ್ಲಿ ಗಣ್ಯ ಅತಿಥಿಗಳಾಗಿ ಕೊಡಗಿನ ಮೀಫ್ ಕಾರ್ಯದರ್ಶಿ ಬಶೀರ್, ಸುಳ್ಯ ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಮೀಫ್ ಕೇಂದ್ರ ಸಮಿತಿಯ ಉಪಾಧ್ಯಕ್ಷ ಮುಸ್ತಫಾ, ಮೀಫ್ ಬೆಳ್ಳಿ ಮಹೋತ್ಸವ ಸಮಿತಿಯ ಅಧ್ಯಕ್ಷ ಇಕ್ಬಾಲ್, ಉಮ್ಮತ್ ಒನ್ ಕೊಡಗು ಟ್ರಸ್ಟಿ ಸಲೀಂ, ಪ್ರಜಾವಾಣಿ ಪತ್ರಿಕೆಯ ವರದಿಗಾರ ಹಾಗೂ ಪೋಷಕ ಶಿಕ್ಷಕ ಸಂಘದ ಅಧ್ಯಕ್ಷ ಗಿರೀಶ್, ಕ್ರೆಸೆಂಟ್ ಶಾಲಾ ಕಾರ್ಯದರ್ಶಿ ಮೊಹಮ್ಮದ್ ಹನೀಫ್ ಮತ್ತು ನಿರ್ದೇಶಕ ಮೊಹಮ್ಮದ್ ಇಸ್ಮಾಯಿಲ್ ಪಾಲ್ಗೊಂಡಿದ್ದರು. ಎಲ್ಕೆಜಿ ಕ್ರೆಸೆಂಟ್ ಶಾಲೆಯ ಪ್ರಾಂಶುಪಾಲರಾದ ಜಾಯ್ಸಿ ವಿನಯ ಸ್ವಾಗತಿಸಿದರು. ಸುಲತ್ ಹಾಗೂ ಬೀನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.